ಪ್ರಾಶನದಿಂದ ಹುಲಿಗಳ ಸಾವಾಗಿರೋದು. ಅರಣ್ಯ ಸಚಿವ eshwar khandre ಹೇಳಿಕೆ ಕೊಟ್ಟಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. 5 ಹುಲಿಗಳ ಸಾವಿನ ತನಿಖೆ ನಡೀತಾ ಇದೆ. ಇನ್ನು 3-4 ದಿನದಲ್ಲಿ FSL ವರದಿ ಬರಲಿದೆ. ಅರಣ್ಯ ಸಚಿವ eshwar khandre ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ಪ್ರತಿಯೊಂದಕ್ಕೆ ನಾನು ವರದಿ ತರಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಈ ವಿಷಯದಲ್ಲೂ ವರದಿ ತರಿಸ್ಕೊಂಡು ಕ್ರಮ ಜರುಗಿಸ್ತೇನೆ.
ಯಾಕಂದ್ರೆ ಸರ್, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ ಹೇಳಿ.
ಅಲ್ಲ, ಈವರೆಗೆ ಎಷ್ಟು ಜನ ವಿಚಾರಣೆ ಆಗಿದೆ ಸರ್? ಸರ್, ಈವರೆಗೆ
ಯಾಕಂದ್ರೆ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ, ಎಲ್ಲವೂ ಸರಿ. ಆದ್ರೆ 5 ಹುಲಿಗಳು, ಒಂದಲ್ಲ ಎರಡಲ್ಲ, ಈ ರೀತಿ ಸಾವನ್ನಪ್ಪಿರುವಂತ ರಾಜ್ಯಕ್ಕೆ ಕಪ್ಪು ಚುಕ್ಕಿ ಅಂತ ಅನ್ಸಲ್ವಾ ಅಂತ.
ನೋಡಿ, ಇದೊಂದು ಘೋರ ದುರಂತ, ಈಗಾಗಲೇ ಹೇಳಿದ್ದೇನೆ.
ಹುಲಿಗಳ ಹತ್ಯಾಕಾಂಡ ತನಿಖೆ ಚುರುಕುಗೊಳ್ತಾ ಇದೆ. ಆ ಕಡೆ ಸಚಿವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ, ತನಿಖೆ ಚುರುಕುಗೊಳಿಸ್ತೀವಿ ಅಂತ. ಇದರ ನಡುವೆ ದನ ಮೇಯಿಸುವವರ ಮೇಲೆ ಅನುಮಾನಗಳು ಮೂಡ್ತಾ ಇವೆ. ಅರಣ್ಯಾಧಿಕಾರಿಗಳಿಂದ ಸ್ಥಳೀಯರ ವಿಚಾರಣೆ ಆಗ್ತಾ ಇದೆ. ಹುಲಿಗಳ ನಾಡಿನಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರೋದು. ಒಂದಷ್ಟು ದನ ಕಾಯೋರ ಮೇಲೆ ಒಂದಷ್ಟು ಅನುಮಾನಗಳಿವೆ. ದನ ಮೇಯಿಸೋರು ಅಲ್ಲಿ ಹೋಗಿದ್ದಾಗ ಅವರೇನಾದ್ರೂ ಈ ರೀತಿ ಮಾಡಿದ್ರ ಅಂತ ಒಂದಷ್ಟು ಅನುಮಾನಗಳಿವೆ. ಸಂಬಂಧಪಟ್ಟದ ಒಂದು ಗ್ರೌಂಡ್ ರಿಪೋರ್ಟ್ ನೋಡೋಣ.
ಮಲೆ ಮಹದೇಶ್ವರ ಬೆಟ್ಟದ ವನ್ಯಧಾಮದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆ ಕೂಡ ಚುರುಕುಗೊಳ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಇಲ್ಲಿ ದನ ಮೇಯಿಸುವಂತಹ ಕೆಲವರ ಮೇಲೆ ಈಗಾಗಲೇ ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ಪೊಲೀಸರು ಮತ್ತೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಈ ಒಂದು ಆಂಗಲ್ ಅಲ್ಲೂ ಕೂಡ ಈಗಾಗಲೇ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ನಾನೀಗ ಸದ್ಯ ಇವತ್ತು ಖುದ್ದು republic kannada ಏನೋ ಹುಲಿಗಳು ಸಾವನ್ನಪ್ಪಿರುವಂತಹ ಸ್ಥಳದಲ್ಲಿದೆ. ಅಂದ್ರೆ ಖುದ್ದು ಯಾವ ಸ್ಪಾಟ್ ನಲ್ಲಿ ಹುಲಿಗಳು ಸಾವನ್ನಪ್ಪಿದೆ ಆ ಒಂದು ಸ್ಥಳದಿಂದಲೇ ಈಗಾಗಲೇ ಏನೋ ಪ್ರತ್ಯಕ್ಷ ವರದಿಯೆಲ್ಲ ಕೊಡ್ತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಆ ರಸ್ತೆಯಿಂದ ಈಗಾಗಲೇ ಹೂಗೆಂಬ ಮೀಡಿಯಂನ ರಸ್ತೆಯಿಂದ ಸುಮಾರು ಒಂದು 100-150 ಮೀಟರ್ ಒಳಭಾಗದಲ್ಲಿ, ಅಂದ್ರೆ ಹತ್ತಿರದಲ್ಲೇ ಈ ಒಂದು ಘಟನೆ ನಡೆದಿರುವಂತದ್ದು. ಈ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತದ್ದು 2 ಹುಲಿಗಳ ಮೃತದೇಹ ಈಗ ಸದ್ಯಕ್ಕೆ ಇಲ್ಲಿ ಕಾಣ್ತಾ ಇರುವಂತದ್ದು. ಇದು ಮಲೆ ಮಹದೇಶ್ವರ ಬೆಟ್ಟದ ಬಹಳ ದಟ್ಟ ಅರಣ್ಯ. ಈಗಾಗಲೇ ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ಹುಲಿಗಳ ನಾಡು ಅಂತ ಕರೆಯುವಂತಹ ಜಿಲ್ಲೆಯಾಗಿದೆ. ಈಗಾಗಲೇ ಬಂಡೀಪುರ ಇರ್ಬೋದು, BR hills ಇರ್ಬೋದು, ಎರಡೂ ಕೂಡ tiger ರಿಸರ್ವ್ ಆಗಿದೆ. ಮಲೆ ಮಹದೇಶ್ವರ ಕೂಡ tiger ರಿಸರ್ವ್ ಘೋಷಣೆ ಆಗುವಂತಹ ಹಂತಕ್ಕೆ ಬಂದು ನಿಂತಿತ್ತು. ಈಗ ಈ ಒಂದು ಪ್ರದೇಶದಲ್ಲಿ 5 ಹುಲಿಗಳು, ತಾಯಿ ಹುಲಿ ಸೇರಿದಂತೆ 4 ಮರಿಗಳು ಒಟ್ಟಿಗೆ ಸಾವನ್ನಪ್ಪಿರುವಂತ ಈಗಾಗಲೇ ತಾಯಿಯ ಮೃತದೇಹದ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, 2 ಹುಲಿಗಳು ಕೂಡ ಕೇವಲ ಸುಮಾರು 10 ಮೀಟರ್ ಅಂತರದಲ್ಲೇ 2 ಹುಲಿಗಳು ಕೂಡ ಸಾವನ್ನಪ್ಪಿರುವಂತದ್ದು. ದನಗಾಹಿಗಳು ಮೇಲೆ ಸಾಕಷ್ಟು ಅನುಮಾನ ಕೂಡ ಬರ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಹುಲಿ ಅಂದ್ರೆ ಈಗ 2 ಹುಲಿ ಸತ್ತಿರುವಂತಹ ಪ್ರದೇಶ ಏನಿದೆ, ಈ ಪ್ರದೇಶದ ಪಕ್ಕದಲ್ಲಿ ಅಂದ್ರೆ ಸುಮಾರು ಒಂದು 50ರಿಂದ 100 ಮೀಟರ್ ದೂರದಲ್ಲಿ ಒಂದು ಹಸುವಿನ ಮೃತದೇಹ ಕೂಡ ಪತ್ತೆಯಾಗಿದೆ. ಆ ಹಸುವಿನ ಮೃತದೇಹಕ್ಕೆ ವಿಷ ಪ್ರಹಸನ ಮಾಡಿರುವಂತಹ ಶಂಕೆ ಬಹಳ ದಟ್ಟವಾಗಿ ವ್ಯಕ್ತ ಆಗ್ತಾ ಇರುವಂತದ್ದು. ದೃಶ್ಯ ಸಹ ಗಮನಿಸ್ತಾ ಇರಬಹುದು. ಇದು ಮೊದಲಿಗೆ ಹುಲಿ ಸಾಯೋದಕ್ಕೂ ಮುಂಚೆ 2 ದಿನಗಳ ಮುಂಚೆ ಈ ಒಂದು ಹಸು, ಈ ಹಸು ಯಾರಿಗೆ ಅನ್ನೋದು ಗೊತ್ತಾದ್ರೆ ಬಹುತೇಕ ಒಂದು ಪ್ರಕರಣಕ್ಕೆ ಎಲ್ಲ ಒಂದ್ ಕಡೆ ಯಾರೋ ಈ ಘಟನೆಗೆ ಪ್ರಮುಖ ಕಾರಣ ಅಂತ ಹೇಳಿ ತಿಳಿದು ಬರುತ್ತೆ. ಸೊ ಹೀಗಾಗಿ ಪೊಲೀಸರು ಇರ್ಬೋದು ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಈ ಹಸುವಿನ ಮೇಲೆ ಮೋಸ್ಟ್ಲಿ ಹಸು ಮೃತಪಟ್ಟಿದೆ, ಕಾಡು ಪ್ರಾಣಿ ಇದಕ್ಕೆ ಕಾರಣ ಅಂತೇಳಿ ಹಸುವಿನ ಮಾಲೀಕ ಏನಾದ್ರೂ ಕೂಡ ಇದಕ್ಕೆ ವಿಷ ಪ್ರಹಸನ ಮಾಡಿರುವಂತಹ ಶಂಕೆ ಬಹಳ ದಟ್ಟವಾಗಿರುವಂತದ್ದು. ಸೊ ಹೀಗಾಗಿ ಹಸುವನ್ನ ತಿನ್ನೋದಕ್ಕೆ 5 ಅಂದ್ರೆ ಹುಲಿ ಮರಿ, ತಾಯಿ ಹುಲಿ ಸೇರಿದಂತೆ 4 ಹುಲಿ ಮರಿಗಳು ಕೂಡ ಬಂದಾಗ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು ಬಹಳ ದಟ್ಟವಾಗಿ ಕಾಣ್ತಾ ಇರುವಂತದ್ದು. ಈಗಾಗಲೇ ಇಲ್ಲೂ 2 ಹುಲಿಗಳು ಕೂಡ ಈ ಪ್ರದೇಶದಿಂದ ಸುಮಾರು ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಸುಮಾರು ಒಂದು 100-200 ಮೀಟರ್ ದೂರದಲ್ಲಿ ಆ ಪ್ರದೇಶಕ್ಕೆ ಹೋಗಕ್ಕೆ ಯಾರಿಗೂ ಕೂಡ ಬಿಡ್ತಾ ಇಲ್ಲ. ಬದಲಾಗಿ ಎಲ್ಲವೂ ಕೂಡ ಸಂರಕ್ಷಣೆ ಮಾಡಿದ್ದಾರೆ. ಈಗಾಗಲೇ ಅಧಿಕಾರಿಗಳು ಕೂಡ ಇಲ್ಲಿ ಕೆಲವೇ ಕ್ಷಣ ಬಂದು ಮರಣೋತ್ತರ ಪರೀಕ್ಷೆ ಆರಂಭ ಮಾಡ್ತಾರೆ. 4 ಹುಲಿಗಳು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಮನವರಿಕೆ ಮಾಡಿಕೊಡ್ತಾರೆ, ಅಧಿಕಾರಿಗಳು ಯಾವ ಕ್ರಮವನ್ನು ತೆಗೆದುಕೊಳ್ತಾರೆ. ಈಗಾಗಲೇ ತನಿಖಾ ತಂಡ ರಚನೆ ಆಗಿದೆ. ತನಿಖಾ ತಂಡ ಜೊತೆಗೆ ಈಗಾಗಲೇ ತಾಯಿ ಹುಲಿಯ ಮರಣೋತ್ತರ ಪರೀಕ್ಷೆಯ ಏನು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾವ ರಿಪೋರ್ಟ್ ಬರುತ್ತೆ, ವಿಷ ಪ್ರಹಸನಕ್ಕೆ ವಿಷವನ್ನ ಯಾವ ವಿಷವನ್ನ ಹಾಕಿದ್ದಾರೆ, ಇದೆಲ್ಲವನ್ನು ಕೂಡ ವಿಚಾರ ಗೊತ್ತಾಗಿದೆ. ಅದಲ್ಲಿ ಇಲ್ಲೇನೋ ಅಂದ್ರೆ ಇವತ್ತು ಅಥವಾ ನಾಳೆಯಲ್ಲಿ ಈ ಘಟನೆಗೆ ಪ್ರಮುಖ ಕಾರಣ ಯಾರು ಅನ್ನೋದು ಗೊತ್ತಾಗೋದು ಬಹಳ ಖಚಿತ ಅಂತಲೇ ಹೇಳಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆಗೆ ವಿನೋದ್ ಪಡೋಲ್, republic kannada, Male Mahadeshwara ಬೆಟ್ಟ.
ಪ್ರಾಶನದಿಂದ ಹುಲಿಗಳ ಸಾವಾಗಿರೋದು ಅರಣ್ಯ ಸಚಿವ eshwar khandre ಹೇಳಿಕೆ ಕೊಟ್ಟಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. 5 ಹುಲಿಗಳ ಸಾವಿನ ತನಿಖೆ ನಡೀತಾ ಇದೆ. ಇನ್ನು 3-4 ದಿನದಲ್ಲಿ FSL ವರದಿ ಬರಲಿದೆ. ಅರಣ್ಯ ಸಚಿವ eshwar khandre ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ಪ್ರತಿಯೊಂದಕ್ಕೆ ನಾನು ವರದಿ ತರಿಸ್ಕೊಳ್ಬೇಕಾಗ್ತದೆ. ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಈ ವಿಷಯದಲ್ಲೂ ವರದಿ ತರಿಸಿಕೊಂಡು ಕ್ರಮ ಜರುಗಿಸ್ತೇವೆ.
ಅಲ್ಲ, ಈವರೆಗೆ ಎಷ್ಟು ವಿಚಾರಣೆ ಆಗಿದೆ ಸರ್?
ಯಾಕಂದ್ರೆ ಸರ್, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕಿ ಅಂತ ಹೇಳಿ.
ಸರ್ ಈವರೆಗೆ
ಯಾಕಂದ್ರೆ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ, ಎಲ್ಲವೂ ಸರಿ, ಆದ್ರೆ 5 ಹುಲಿಗಳು ಒಂದಲ್ಲ ಎರಡಲ್ಲ ಈ ರೀತಿ ಸಾವನ್ನಪ್ಪಿರುವಂತ ರಾಜ್ಯಕ್ಕೆ ಕಪ್ಪು ಚುಕ್ಕಿ ಅಂತ ಅನ್ಸಲ್ವಾ ಅಂತ.
ನೋಡಿ, ಇದೊಂದು ಘೋರ ದುರಂತ ಈಗಾಗಲೇ ಹೇಳಿದ್ದೆ.
ಹುಲಿಗಳ ಹತ್ಯಾಕಾಂಡ ತನಿಖೆ ಚುರುಕುಗೊಳ್ತಾ ಇದೆ. ಆ ಕಡೆ ಸಚಿವರು ಕೂಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಕ್ರಮವನ್ನ ತೆಗೆದುಕೊಳ್ಬೇಕಾಗುತ್ತೆ, ತನಿಖೆ ಚುರುಕುಗೊಳಿಸ್ತೀವಿ ಅಂತ. ಇದರ ನಡುವೆ ದನ ಮೇಯಿಸುವವರ ಮೇಲೆ ಅನುಮಾನಗಳು ಮೂಡ್ತಾ ಇವೆ. ಅರಣ್ಯಾಧಿಕಾರಿಗಳಿಂದ ಸ್ಥಳೀಯರ ವಿಚಾರಣೆ ಆಗ್ತಾ ಇದೆ. ಹುಲಿಗಳ ನಾಡಿನಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರೋದು. ಒಂದಷ್ಟು ದನ ಕಾಯೋರ ಮೇಲೆ ಒಂದಷ್ಟು ಅನುಮಾನಗಳಿವೆ. ದನ ಮೇಯಿಸೋರು ಅಲ್ಲಿ ಹೋಗಿದ್ದಾಗ ಅವರೇನಾದ್ರೂ ಈ ರೀತಿ ಮಾಡಿದ್ರ ಅಂತ ಒಂದಷ್ಟು ಅನುಮಾನಗಳಿವೆ. ಸಂಬಂಧಪಟ್ಟದ ಒಂದು ಗ್ರೌಂಡ್ ರಿಪೋರ್ಟ್ ನೋಡೋಣ.
ಮಲೆ ಮಹದೇಶ್ವರ ಬೆಟ್ಟದ ವನ್ಯಧಾಮದಲ್ಲಿ 5 ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆ ಕೂಡ ಚುರುಕುಗೊಳ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಇಲ್ಲಿ ದನ ಮೇಯಿಸುವಂತಹ ಕೆಲವರ ಮೇಲೆ ಈಗಾಗಲೇ ಸಂಶಯ ಕೂಡ ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ಪೊಲೀಸರು ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಈ ಒಂದು ಆಂಗಲ್ ಅಲ್ಲೂ ಕೂಡ ಈಗಾಗಲೇ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ನಾನೀಗ ಸದ್ಯ ಇವತ್ತು ಖುದ್ದು republic kannada ಏನೋ ಹುಲಿಗಳು ಸಾವನ್ನಪ್ಪಿರುವಂತಹ ಸ್ಥಳದಲ್ಲಿದೆ. ಅಂದ್ರೆ ಖುದ್ದು ಯಾವ ಸ್ಪಾಟ್ ನಲ್ಲಿ ಹುಲಿಗಳು ಸಾವನ್ನಪ್ಪಿದೆ ಆ ಒಂದು ಸ್ಥಳದಿಂದಲೇ ಈಗಾಗಲೇ ಏನೋ ಪ್ರತ್ಯಕ್ಷ ವರದಿಯನ್ನು ಕೊಡ್ತಾ ಇರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಆ ರಸ್ತೆ ಇಲ್ಲ, ಈಗಾಗಲೇ ಹೂಗೆ ಮೀಡಿಯಂನ ರಸ್ತೆಯಿಂದ ಸುಮಾರು ಒಂದು 100-150 ಮೀಟರ್ ಒಳಭಾಗದಲ್ಲಿ ಅಂದ್ರೆ ಹತ್ತಿರದಲ್ಲೇ ಈ ಒಂದು ಘಟನೆ ನಡೆದಿರುವಂತದ್ದು. ಈ ದೃಶ್ಯದಲ್ಲಿ ಗಮನಿಸ್ತಾ ಇರುವಂತದ್ದು 2 ಹುಲಿಗಳ ಮೃತದೇಹ ಈಗ ಸದ್ಯಕ್ಕೆ ಇಲ್ಲಿ ಕಾಣ್ತಾ ಇರುವಂತದ್ದು. ಇದು ಮಲೆ ಮಹದೇಶ್ವರ ಬೆಟ್ಟದ ಬಹಳ ದಟ್ಟ ಅರಣ್ಯ. ಈಗಾಗಲೇ ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ಹುಲಿಗಳ ನಾಡು ಅಂತ ಕರೆಯುವಂತಹ ಜಿಲ್ಲೆ ಆಗಿದೆ. ಈಗಾಗಲೇ ಬಂಡೀಪುರ ಇರ್ಬೋದು, BR hills ಇರ್ಬೋದು, ಎರಡೂ ಕೂಡ tiger ರಿಸರ್ವ್ ಆಗಿದೆ. Male Mahadeshwara ಕೂಡ tiger ರಿಸರ್ವ್ ಘೋಷಣೆ ಆಗುವಂತಹ ಹಂತಕ್ಕೆ ಬಂದು ನಿಂತಿತ್ತು. ಈಗ ಈ ಒಂದು ಪ್ರದೇಶದಲ್ಲಿ 5 ಹುಲಿಗಳು, ತಾಯಿ ಹುಲಿ ಸೇರಿದಂತೆ 4 ಮರಿಗಳು ಒಟ್ಟಿಗೆ ಸಾವನ್ನಪ್ಪಿರುವಂತ ಈಗಾಗಲೇ ತಾಯಿಯ ಮೃತದೇಹದ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, 2 ಹುಲಿಗಳು ಕೂಡ ಕೇವಲ ಸುಮಾರು 10 ಮೀಟರ್ ಅಂತರದಲ್ಲೇ 2 ಹುಲಿಗಳು ಕೂಡ ಸಾವನ್ನಪ್ಪಿರುವಂತದ್ದು. ದನಗಾಹಿಗಳು ಮೇಲೆ ಸಾಕಷ್ಟು ಅನುಮಾನ ಕೂಡ ಬರ್ತಾ ಇರುವಂತದ್ದು. ಯಾಕೆ ಅಂತಂದ್ರೆ ಹುಲಿ ಅಂದ್ರೆ ಈಗ 2 ಹುಲಿ ಸತ್ತಿರುವಂತಹ ಪ್ರದೇಶ ಏನಿದೆ, ಈ ಪ್ರದೇಶದ ಪಕ್ಕದಲ್ಲಿ ಅಂದ್ರೆ ಸುಮಾರು ಒಂದು 50ರಿಂದ 100 ಮೀಟರ್ ದೂರದಲ್ಲಿ ಒಂದು ಹಸುವಿನ ಮೃತದೇಹ ಕೂಡ ಪತ್ತೆಯಾಗಿದೆ. ಆ ಹಸುವಿನ ಮೃತದೇಹಕ್ಕೆ ವಿಷ ಪ್ರಹಸನ ಮಾಡಿರುವಂತಹ ಶಂಕೆ ಬಹಳ ದಟ್ಟವಾಗಿ ವ್ಯಕ್ತ ಆಗ್ತಾ ಇರುವಂತದ್ದು. ದೃಶ್ಯ ಸಹ ಗಮನಿಸ್ತಾ ಇರಬಹುದು. ಇದು ಮೊದಲಿಗೆ ಹುಲಿ ಸಾಯೋದಕ್ಕೂ ಮುಂಚೆ 2 ದಿನಗಳ ಮುಂಚೆ ಈ ಒಂದು ಹಸು, ಈ ಹಸು ಯಾರಿಗೆ ಅನ್ನೋದು ಗೊತ್ತಾದ್ರೆ ಬಹುತೇಕ ಒಂದು ಪ್ರಕರಣಕ್ಕೆ ಎಲ್ಲ ಒಂದ್ ಕಡೆ ಯಾರೋ ಈ ಘಟನೆಗೆ ಪ್ರಮುಖ ಕಾರಣ ಅಂತ ಹೇಳಿ ತಿಳಿದು ಬರುತ್ತೆ. ಸೊ ಹೀಗಾಗಿ ಪೊಲೀಸರು ಇರ್ಬೋದು ಮತ್ತೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಈ ಹಸುವಿನ ಮೇಲೆ ಮೋಸ್ಟ್ಲಿ ಹಸು ಮೃತಪಟ್ಟಿದೆ, ಕಾಡು ಪ್ರಾಣಿ ಇದಕ್ಕೆ ಕಾರಣ ಅಂತೇಳಿ ಹಸುವಿನ ಮಾಲೀಕ ಏನಾದ್ರೂ ಕೂಡ ಇದಕ್ಕೆ ವಿಷ ಪ್ರಹಸನ ಮಾಡಿರುವಂತಹ ಶಂಕೆ ಬಹಳ ದಟ್ಟವಾಗಿರುವಂತದ್ದು. ಸೊ ಹೀಗಾಗಿ ಹಸುವನ್ನ ತಿನ್ನೋದಕ್ಕೆ 5 ಅಂದ್ರೆ ಹುಲಿ ಮರಿ, ತಾಯಿ ಹುಲಿ ಸೇರಿದಂತೆ 4 ಹುಲಿ ಮರಿಗಳು ಕೂಡ ಬಂದಾಗ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು ಬಹಳ ದಟ್ಟವಾಗಿ ಕಾಣ್ತಾ ಇರುವಂತದ್ದು. ಈಗಾಗಲೇ ಇಲ್ಲೂ 2 ಹುಲಿಗಳು ಕೂಡ ಈ ಪ್ರದೇಶದಿಂದ ಸುಮಾರು ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಸುಮಾರು ಒಂದು 100-200 ಮೀಟರ್ ದೂರದಲ್ಲಿ ಆ ಪ್ರದೇಶಕ್ಕೆ ಹೋಗಕ್ಕೆ ಯಾರಿಗೂ ಕೂಡ ಬಿಡ್ತಾ ಇಲ್ಲ. ಬದಲಾಗಿ ಎಲ್ಲವೂ ಕೂಡ ಸಂರಕ್ಷಣೆ ಮಾಡಿದ್ದಾರೆ. ಈಗಾಗಲೇ ಅಧಿಕಾರಿಗಳು ಕೂಡ ಇಲ್ಲಿ ಕೆಲವೇ ಕ್ಷಣ ಬಂದು ಮರಣೋತ್ತರ ಪರೀಕ್ಷೆ ಆರಂಭ ಮಾಡ್ತಾರೆ. 4 ಹುಲಿಗಳು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಮನವರಿಕೆಯನ್ನು ಮಾಡಿಕೊಡ್ತಾರೆ, ಅಧಿಕಾರಿಗಳು ಯಾವ ಕ್ರಮವನ್ನು ತೆಗೆದುಕೊಳ್ತಾರೆ. ಈಗಾಗಲೇ ತನಿಖಾ ತಂಡ ರಚನೆ ಆಗಿದೆ. ತನಿಖಾ ತಂಡ ಜೊತೆಗೆ ಈಗಾಗಲೇ ತಾಯಿ ಹುಲಿಯ ಮರಣೋತ್ತರ ಪರೀಕ್ಷೆಯ ಏನು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಯಾವ ರಿಪೋರ್ಟ್ ಬರುತ್ತೆ, ವಿಷ ಪ್ರಹಸನಕ್ಕೆ ವಿಷವನ್ನ ಯಾವ ವಿಷವನ್ನ ಹಾಕಿದ್ದಾರೆ, ಇದೆಲ್ಲವನ್ನು ಕೂಡ ವಿಚಾರ ಗೊತ್ತಾಗಿದೆ. ಅದಲ್ಲಿ ಇಲ್ಲೇನೋ ಅಂದ್ರೆ ಇವತ್ತು ಅಥವಾ ನಾಳೆಯಲ್ಲಿ ಈ ಘಟನೆಗೆ ಪ್ರಮುಖ ಕಾರಣ ಯಾರು ಅನ್ನೋದು ಗೊತ್ತಾಗೋದು ಬಹಳ ಖಚಿತ ಅಂತಲೇ ಹೇಳಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಸಜಿ ಜೊತೆಗೆ ವಿನೋದ್ ಪಡೋಲ್, republic kannada, Male Mahadeshwara ಬೆಟ್ಟ.